ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಕಾನೂನು ಮತ್ತು ಸಂಸದೀಯ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಚಿವರಾದಂಥ ಶ್ರೀ ಎಚ್.ಕೆ. ಪಾಟೀಲ್ ಅವರೇ, ಚಾಮರಾಜನಗರ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರೇ, ಹನೂರು ಕ್ಷೇತ್ರದ ಶಾಸಕರು, ಈ ಸಮಾರಂಭದ ಅಧ್ಯಕ್ಷರು ಆದಂಥ ಶ್ರೀ ಮಂಜುನಾಥ್ ಅವರೇ, MSIL ಕಂಪನಿಯ ಅಧ್ಯಕ್ಷರಾದಂಥ ಶಾಸಕರಾದಂಥ ಶ್ರೀ ಪುಟ್ಟರಂಗ ಶೆಟ್ಟಿಯವರೇ, ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರೇ, ಡಾಕ್ಟರ್ ತಿಮ್ಮಯ್ಯ ಅವರೇ, ಮೇಲ್ಮನೆಯ ಸದಸ್ಯರು ಹಾಗೂ ನೂತನವಾಗಿ ಲೋಕಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಸುನೀಲ್ ಬೋಸ್ ಅವರೇ, ಮರುಸ್ವಾಮಿ ಅವರೇ, ಕಾಡಾ ಅಧ್ಯಕ್ಷರು, ಉಗ್ರಾಣ ನಿಗಮದ ಅಧ್ಯಕ್ಷರು, ಮಾಜಿ ಶಾಸಕರು ಆದಂಥ ಜಯಣ್ಣ ಅವರೇ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲೆಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಸಚಿವರುಗಳು ಮಾತಾಡಿದ್ದಾರೆ, ಮಂಜುನಾಥ್ ಕೂಡ ಮಾತಾಡಿದ್ದಾರೆ. ಇವತ್ತು ಭರಚುಕ್ಕಿ ಜಲಪಾತೋತ್ಸವ 2024 ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ನಾನು ಮುಖ್ಯಮಂತ್ರಿಯಾಗಿ ಈ ಜಲಪಾತೋತ್ಸವಕ್ಕೆ ಮೊದಲನೇ ಬಾರಿ ಬರ್ತಾ ಇರೋದು. ಹಿಂದೆ ನಾನು ಪ್ರೈಮರಿ ಸ್ಕೂಲ್ನಲ್ಲಿ ಓದುವಾಗ ಭರಚುಕ್ಕಿ ಗಗನಚುಕ್ಕಿಗೆ ಬಂದಿದ್ದೇನೆ, ಬಹಳ ಹಿಂದೆ. ಅದಾದಮೇಲೆ ಇಲ್ಲಿಗೆ ಬರ್ತಕ್ಕಂಥ ಸನ್ನಿವೇಶನೂ ಕೂಡ ಒದಗಿ ಬರಲಿಲ್ಲ, ಅವಕಾಶನೂ ಕೂಡ ಒದಗಿ ಬರಲಿಲ್ಲ. ವೆಂಕಟೇಶ್ ಅವರು ಈ ಸಾರಿ ಜಲಪಥೋತ್ಸವಕ್ಕೆ ಬರಲೇಬೇಕು ಅಂತ ಹೇಳಿ ನನಗೆ ಒತ್ತಾಯವನ್ನು ಮಾಡಿದ್ರು. ನಾನು ಹೇಗೂ ಚಾಮರಾಜನಗರಕ್ಕೆ ಬರ್ತಾ ಇದ್ದೀನಿ. ದಿವಂಗತ ಬಿ ರಾಚಯ್ಯನವರ ಸ್ಮಾರಕ ನಿರ್ಮಾಣ ಮಾಡಿದರೆ ಅದರ ಉದ್ಘಾಟನೆಗೆ ಬರ್ತಾ ಇದ್ದೀನಿ. ಅವತ್ತೇ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಭರಚುಕ್ಕಿ ಜಲಪಾತೋತ್ಸವ, ಜಲಪಾತ ಅದರ ಉತ್ಸವ, ಆ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಈ ಸುಂದರವಾದಂಥ ರಮಣೀಯವಾದಂಥ ಪ್ರದೇಶವನ್ನು ವೀಕ್ಷಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಜಿಲ್ಲಾಡಳಿತದವರಿಗೆ ಮತ್ತು ವೆಂಕಟೇಶ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಚಾಮರಾಜನಗರ ಪ್ರವಾಸೋದ್ಯಮಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಒಂದು ಜಿಲ್ಲೆ.
ಇದು ಒಂದು ರಮಣೀಯವಾದಂಥ ಜಿಲ್ಲೆ. ಪ್ರಕೃತಿ ಸೌಂದರ್ಯವನ್ನು ಇಲ್ಲಿ ನೋಡಲಿಕ್ಕೆ, ಆಹ್ಲಾದಕರಿಸಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ಜಿಲ್ಲೆ. ಆದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ನನಗೆ ಚಾಮರಾಜನಗರ ಜಿಲ್ಲೆ ಉದಯ ಆದಾಗ, ಯಾಕಂದರೆ ಇದು ಮೊದಲು ಮೈಸೂರು ಜಿಲ್ಲೆಗೆ ಸೇರಿತ್ತು. ಆಮೇಲೆ 2017ರಲ್ಲಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಯಾಗಿರುವಾಗ, ನಾನು ಉಪಮುಖ್ಯಮಂತ್ರಿಯಾಗಿರುವಾಗ ಈ ಜಿಲ್ಲೆ ಆಯಿತು. ನಾನು, ದಿವಂಗತ ಬಿ ರಾಚಯ್ಯನವರು, ನಾನು ಕೂಡ 2017ರಲ್ಲಿ ಈ ಜಿಲ್ಲೆಯನ್ನು, ಅಲ್ಲ, 1997ರಲ್ಲಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆ ಉದ್ಘಾಟನೆಯನ್ನು ಮಾಡಿದ್ರು. ಆಗ ಪ್ರತ್ಯೇಕ ಜಿಲ್ಲೆ ಆಯಿತು. ಈ ಜಿಲ್ಲೆಗೆ ಬಂದರೆ ಅಧಿಕಾರ ಹೋಗ್ತದೆ ಅಂತೇಳಿ ಆ ಮೌಢ್ಯವನ್ನು ಬಿತ್ತಿದ್ರು, ಇಲ್ಲಿ ಕಂದಾಚಾರವನ್ನು ಬಿತ್ತಿದ್ರು. ನಾನು ಈ ಜಿಲ್ಲೆಗೆ ಹೋದರೆ ಅಧಿಕಾರ ಹೋಗ್ತದೆ ಅಂತ ಹೇಳಿದ್ರಲ್ಲ, ನಾನು 2013ರಿಂದ 18ರವರೆಗೆ 10 ಬಾರಿಗೂ ಹೆಚ್ಚು ಸಾರಿ ಚಾಮರಾಜನಗರ ಜಿಲ್ಲೆಗೆ ಬಂದೆ. ಈಗ ಬಹುಶಃ ಮೂರನೇದೋ ನಾಲ್ಕನೇದೋ ಆಗಿರ್ಬೇಕು ಈ ಜಿಲ್ಲೆಯಲ್ಲಿ. ಐದನೇ ಸಾರಿ ಬರ್ತಾ ಇದ್ದೀನಿ ಈ ಜಿಲ್ಲೆಗೆ. ನನಗೆ ಈ ಜಿಲ್ಲೆಗೆ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿಯಾಗ್ತದೆ. ಬಹಳ ಜನ ನನ್ನ ಕುರ್ಚಿ ಅಲ್ಲಾಡಿಸ್ಲಿಕ್ಕೆ ಹಿಡ್ಕೊಂಡು ಹಿಡ್ಕೊಂಡು ಅಲ್ಲಾಡಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮಂಜುನಾಥ್, ಬಹಳ ಜನ ಅಲ್ಲಾಡ್ತಾರೆ, ನೀನಲ್ಲ, ನೀನಲ್ಲ, ಬೇರೆಯವರು ಹಿಡ್ಕೊಂಡು ಅಲ್ಲಾಡಿಸ್ತಾ ಇರ್ತಾರೆ. ಅವ್ರು ಅಲ್ಲಾಡಿಸ್ತಲೇ ಇರಲಿ, ನಾನು ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡ್ಕೊಂಡು ನಡೆಸ್ತಕ್ಕಂಥ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ಯಾರಿದ್ದಾರೆ, ದಲಿತರು ಯಾರಿದ್ದಾರೆ, ಅಲ್ಪಸಂಖ್ಯಾತರು ಯಾರಿದ್ದಾರೆ, ಹಿಂದುಳಿದವರು ಯಾರಿದ್ದಾರೆ, ರೈತರು ಯಾರಿದ್ದಾರೆ, ಮಹಿಳೆಯರು ಯಾರಿದ್ದಾರೆ, ಅವ್ರ ಪರವಾಗಿ ಕೆಲಸ ಮಾಡ್ತೇನೆ. ಅವರೆಲ್ಲ ಜನರು ಕೂಡ ನನ್ನ ಪರವಾಗಿ ನಿಲ್ತಾರೆ. ಇವತ್ತು ಹೊಸ ಪ್ರವಾಸೋದ್ಯಮ ನೀತಿಯಂತೆ ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ ಇದು. ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ. ಅದಕ್ಕೆ ಇವತ್ತು ಪ್ರವಾಸೋದ್ಯಮ ಮಂತ್ರಿಗಳು ಕೂಡ ಬಂದಿದ್ದಾರೆ. ನಾನು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ. ಹಣ ಬೇಕಾದರೆ ಹಣ ಒದಗಿಸ್ಕೊಡ್ತೇನೆ. ಹೊಸ ನೀತಿ ಬೇಕಾದರೆ ಹೊಸ ನೀತಿ ಮಾಡಿಕೊಳ್ಳೋಣ. ಚಾಮರಾಜನಗರ ಜಿಲ್ಲೆವನ್ನು ಬರೀ ಚಾಮರಾಜನಗರ ಜಿಲ್ಲೆ ಒಂದೇ ಅಲ್ಲ, ಎಲ್ಲೆಲ್ಲಿ.